ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಬೆಳಗ್ಗೆ ಹಾಕಿ ದೀಪ, ಅದು ತೋರಿಸ್ಲಿಕ್ಕೆ ಅಂತಲೇ ಇಟ್ಬಿಟ್ಟಿದೆ. ಅಮ್ಮ ಬೆಣ್ಣೆ ತೆಗಿತಿದ್ದಾರೆ. ಇದು ನಾನು ಆಪ್ರೇಷನ್ ಮಾಡಲಿಕ್ಕಿಂತ ಮುಂಚೆ ಹೋಗುವ ಟೈಮಲ್ಲಿ ಬೆಣ್ಣೆ ತೆಗೆದದ್ದು. ಒಂದು ತಿಂಗಳಾಗಲಿಕ್ಕಾಯಿತು. ಈಗ ನೋಡಿ, ಕರೆಕ್ಟ್ ಒಂದು ತಿಂಗಳಿಗೆ ಒಂದು ಬೆಣ್ಣೆ ತೆಗೆದಿದ್ದಾರೆ. ನಾನು ಒಂದು ಸಾಧಾರಣ ಮಟ್ಟಿಗೆ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಬೆಣ್ಣೆ ತೆಗೆಯೋದು ಹೇಗೆ ಅಂತ. ಇದು ಮೇಲಿಂದ ಮೇಲೆಗೆ ತೋರಿಸ್ತಾ ಇದ್ದೀನಿ. ಒಂದು ಒಂದು ತಿಂಗಳಿಗೆ ನೋಡಿ ನಮಗೆ ಇಷ್ಟು ಬೆಣ್ಣೆ ಬರ್ತದೆ. ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ಬೆಣ್ಣೆ ತುಪ್ಪ ಬರ್ತದೆ. ಇದು ನಮ್ಮ ತೆಗೆದು ತೋರಿಸ್ತಾ ಇದ್ದಾರೆ ಕ್ಲೀನಾಗಿ. ನೋಡಿ, ಇಷ್ಟು ಬೆಣ್ಣೆ ಬರ್ತದೆ ನಮಗೆ. ತುಪ್ಪ ಸುಮಾರು ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ತುಪ್ಪ ಬರ್ತದೆ. ಇದು ನಮ್ಮ ಕಸ್ಟಮರ್ ನನ್ನ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವರಿಗೆ ಎರಡು ಟ್ವಿನ್ಸ್ ಮಕ್ಕಳು. ಅವ್ರು ನನಗೆ ಹುಷಾರಿಲ್ಲ ಅಂತ ಲೇಟಾಗಿ ತಿಳಿದು, ಆಪ್ರೇಷನ್ ಆಗಿದೆ ಅಂತ ತಿಳಿದು ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಇದು ಎರಡು ಮಕ್ಕಳು, ಅವರು ಚಿಕ್ಕದಿರುವಾಗ ಬಂದಿದ್ದು ಒಂದು ವರ್ಷದಾಗೆ. ಇದು ಅಜ್ಜಿ ಮಗ ಮೊಮ್ಮಗಂದು ಕ್ಲೀನ್ ಆಗ್ತಾ ಉಂಟು. ಅಕ್ಕಿ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಅಕ್ಕಿ ಎಲ್ಲ ಹಾಕಿ ಅಜ್ಜಿಗೆ ರೆಡಿ ಮಾಡಿ ಕೊಡ್ತಾನೆ ನಮ್ಮಮ್ಮನಿಗೆ. ರೆಡಿ ಮಾಡಿ ಕೊಟ್ಟು ಒಳಗೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ಕೊಟ್ಟು ಹೋಗೋದು ಅವನು. ಎಲ್ಲ ಗುಡಿಸಿ ಆಯಿತು, ಒರೆಸ್ತಾ ಇದ್ದಾನೆ. ಒರೆಸಿ ಇದು ಅಪ್ಪ ಮಗ ಇಬ್ಬರು ಸಹ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರಬೇಕು. ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿಕ್ಕೆಲ್ಲ ಪುರ್ಸೊತ್ತಿಲ್ಲ. ಹಾಗಾಗಿ ಅಲ್ಲಿ ಬಾಗಿಲಲ್ಲಿ ನಮ್ಮ ಗೇಟ್ ಎದುರಲ್ಲಿ ಸ್ವಲ್ಪ ನೀರು ನಿಲ್ತದೆ ಅಂತೇಳಿ ನೀರು ನಿಲ್ಲಲಿಕ್ಕೆಲ್ಲ ಸ್ವಲ್ಪ ಬ್ಲಾಕ್ ಕಲ್ಲೆಲ್ಲ ಒಡೆದು ಫಿಲಪ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಅಪ್ಪ ಇಲ್ಲಿದ್ದರೆ ಮಗ ಅಲ್ಲಿ ಇರಲೇಬೇಕು. ಅದೊಂದು ಅವ್ರದ್ದೊಂದು ಕ್ರಮ ಆಗಿ ಹೋಗಿಬಿಟ್ಟಿದೆ. ಇಷ್ಟೊಂದು ಮಾಡಿ ಇಲ್ಲಿ ನೋಡಿ ಗುಡಿಸಿ ಒರೆಸಿ ಎಲ್ಲ ಅಜ್ಜಿ ಮೊಮ್ಮಗಂದು ಭಾರಿ ಕ್ಲೀನ್ ಆಗ್ತಾ ಉಂಟು ನೋಡಿ. ಬಗ್ಗಿ ಬಗ್ಗಿ ಒರೆಸೋದು ಅವನಿಗೆ. ಇವನು ದೊಡ್ಡವನು ವೀಡಿಯೋ ಮಾಡಿದ್ದು ಗೊತ್ತಿಲ್ಲ, ವೀಡಿಯೋ ಮಾಡ್ಕೊಂಬಂದದು. ಹಾಗಾಗಿ ಎಲ್ಲ ಬಗ್ಗಿ ಬಗ್ಗಿ ಒರೆಸ್ತಿದ್ದಾನೆ. ಎಷ್ಟು ಕ್ಲೀನ್ ಮಾಡಬೇಕು ಅಂದರೆ ಅವನು ಬಗ್ಗಿ ಒರೆಸೋದು ನೋಡಿದ್ರೆ ಗೊತ್ತಾಗ್ತದೆ. ಬಗ್ಗಿ ಬಗ್ಗಿ ಭಾರಿ ಕಷ್ಟದಲ್ಲಿ ಒರೆಸ್ತಾ ಇದ್ದಾನೆ. ಇಲ್ಲಿ ನನಗೆ ಬೇರೆ ಮೀನು ತಿನ್ನಲಿಕ್ಕೆ ಆಗೋದಿಲ್ಲ ಅಂತ ತೊರಕೆ ಮೀನು ಹಿಡ್ಕೊಂಬಂದಿದ್ದಾರೆ. ಅದು ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ. ತೊರಕೆ ಮೀನು ಸಹ ಇದರ ಮಸಾಲೆ ಎಲ್ಲ ತೆಗೆದು ಕೊಟ್ಟಿದ್ದೆ. ಅದರದ್ದೊಂದು ಪದಾರ್ಥ ಮಾಡ್ತಾಯಿದ್ದಾರೆ ತೊರಕೆ ಮೀನಿದು. ಇದು ನಂಜಲ್ಲ ಅಂತ ಹೇಳ್ತಾರೆ. ಈ ತೊರಕೆ ಮೀನು ಪದಾರ್ಥ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಟು ಅಮ್ಮ ಅದನ್ನು ಪದಾರ್ಥ ಮಾಡ್ತಾಯಿದ್ದಾರೆ. ಸ್ವಲ್ಪ ಅಡೆ ಮೀನು ಹಿಡ್ಕೊಂಬಂದಿದ್ದಾರೆ. ಅಡೆ ಮೀನು ಕೊಡ್ಡೆ ಕಲರೆಲ್ಲ. ಅದಕ್ಕೆಲ್ಲ ಫ್ರೈ ಮಾಡಲಿಕ್ಕೆ ಸಹ ಅಜ್ಜಿ ಮೊಮ್ಮಗ ಇಬ್ಬರು ಸೇರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು ಮತ್ತು ಅರಿಶಿಣ, ಚಿಲ್ಲಿ ಪೌಡರ್, ಉಪ್ಪು ಮತ್ತು ಹುಳಿ ನೀರು ಹಾಕೋದಿಲ್ಲ, ಅದಕ್ಕೆ ನಾವು ಲಿಂಬೆ ಹಾಕೋದು. ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹುಳಿ ನೀರು ಹಾಕಿದ್ರೆ ಚೆಂದ ಆಗ್ತದೆ. ನಾವು ಲಿಂಬೆ ಇರ್ತದೆ, ಲಿಂಬೆ ರಸ ಒಳ್ಳೆಯದಾಗ್ತದೆ ಮೀನಿಗೆ, ಒಳ್ಳೆ ಹಿಡಿತದೆ ಅಂತೇಳಿ ಲಿಂಬೆ ರಸ ಹಾಕಿ ಚೆಂದ ಮಾಡಿ ನೀರು ಹಾಕಿ ಮಿಕ್ಸ್ ಮಾಡಿ ಮೀನಿಗೆ ಹಚ್ಚಿಟ್ಟರೆ ಉಂಟಲ್ಲ, ಭಾರಿ ಒಳ್ಳೆಯದಾಗ್ತದೆ ಮೀನು.
ಅದಕ್ಕೆ ಕಬಾಬ್ ಪೌಡ್ರ್ ಹಾಕ್ಲಿಕ್ಕಿಂತ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಏನಾದರೂ ಹಾಕಿದರೆ ಮಸಾಲೆ ಬಿಡೋದಿಲ್ಲ, ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರ್ತದೆ ಮೀನ್ದು ಫ್ರೈ ಎಲ್ಲ. ನಾವು ತವದಲ್ಲಿ ಮಾಡೋದು ತುಂಬ ಕಮ್ಮಿ, ಎಣ್ಣೆಯಲ್ಲಿ ಬಿಡೋದು ಜಾಸ್ತಿ. ಹಾಗಾಗಿ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಇಲ್ಲಾಂದರೆ ಕಡಲೆ ಹಿಟ್ಟು ಇಲ್ಲಾಂದರೆ ಮೈದಾ ಯಾವುದೂ ಸಹ ಆಗ್ತದೆ, ಮೂರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಹಚ್ಚಿ ಒಂದು ಅರ್ಧ ಗಂಟೆ ಇಡಬೇಕದು. ಫ್ರೈ ಮಾಡೋದೊಂದು ಹೇಳಿ ಕೊಡಬೇಕಂತೇನಿಲ್ಲ, ಸಾಧಾರಣ ಮಟ್ಟಿಗೆ ಎಲ್ಲರಿಗೂ ಫ್ರೈ ಮಾಡಲಿಕ್ಕೆ ಬರ್ತದೆ. ನೋಡಿ, ಅಡೆ ಮೀನು ತಂದಿದ್ದಾರೆ, ದೊಡ್ಡ ದೊಡ್ಡ ಅಡೆ ಮೀನು. ಅದಕ್ಕೆ ಫ್ರೈ ಮಾಡಲಿಕ್ಕೆ ಅಮ್ಮ ಎಲ್ಲ ಮುಳುಗಿಸಿ ಮುಳುಗಿಸಿ ಇಡ್ತಾಯಿದ್ದಾರೆ ನೋಡಿ. ಎಲ್ಲ ಮುಳುಗಿಸಿ ಇದು ಮಾಡಿ ಇಡ್ತಾಯಿದ್ದಾರೆ. ಮಧ್ಯಾಹ್ನಕ್ಕೊಂದು ಮೀನು ಫ್ರೈ ಊಟ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಸಾಕದು. ಒಳ್ಳೆ ಹುಳಿ ಇದರಿಂದ ಲಿಂಬೆ ಹಾಕಿದ್ರಿಂದ ಒಳ್ಳೆ ಇಳಿಕೊಳ್ತದೆ ಅಂತಲೇ ಹೇಳ್ಬೋದು. ನೋಡಿ, ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಧ್ಯಾಹ್ನದೊಂದು ಊಟ ಎಲ್ಲ ರೆಡಿ ಮಾಡಿ, ಇದು ಅಷ್ಟು ಅದ್ರ ಮಿಡ್ಲಲ್ಲಿ ಪೇರಳೆ ಗಿಡದುಂಟಲ್ಲ, ನಾನು ಹೇಳಿದ್ದೀನಿ ಆಲ್ರೆಡಿ, ತುಂಬ ಸಲ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಪೇರಳೆ ಎಲೆ ಕಷಾಯ ಮಾಡಿ ಜ್ಯೂಸ್ ಮಾಡಿ ಕುಡಿತೇನೆ ಅಂತ. ಅದು ಕೂದಲು ಉದುರೋದಕ್ಕೆ ನಾನು ಮಲಗಿ ಮಲಗಿ ಕೂದಲೆಲ್ಲ ಉದುರಲಿಕ್ಕೆ ಇದು ಬೆಸ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಅದಕ್ಕೆ ಅದರಲ್ಲೆಲ್ಲ ಹುಳ ಹಿಡ್ದಿದೆ ಎಲೆಯಲ್ಲಿ, ಅದನ್ನು ಕೊಡಿ ಕೊಡಿ ಕಟ್ ಮಾಡಿ ಬಿಸಾಡಿದರೆ ಉಂಟಲ್ಲ, ಅದು ಮತ್ತೆ ಚಿಗುರು ಬರ್ತದೆ ಅಂತೇಳಿ ಅತ್ತೆ ಹೇಳೋದು, ಅಳಿಯ ಕಟ್ ಮಾಡೋದು, ಅದೆಲ್ಲ ಮಾಡ್ತಾಯಿದ್ದಾರೆ. ಹಾಗೆ ನೋಡಿ, ಅದ್ರ ಕೊಡಿ ಎಲ್ಲ ಕಟ್ ಮಾಡಿ, ಅದ್ರ ಒಳ್ಳೆ ಕೊಡಿ ಇದ್ದರೆ ತೆಗೆದಿಟ್ಕೊಳ್ಳೋದು, ನಾಳೆ ಜ್ಯೂಸ್ ಮಾಡ್ಲಿಕ್ಕೆ ಬೇಕಲ್ಲ. ಹಾಗೆ ಹಾಗೆ ಇದೆಲ್ಲ ಕಟ್ ಮಾಡಿ ಬಿಸಾಡ್ತಾಯಿದ್ದಾರೆ ಅಜ್ಜಿ. ನೋಡಿ ಇಲ್ಲಿ ಎಷ್ಟು ಉಂಟು, ಅದರಲ್ಲಿ ಹುಳ ಉಂಟಂದರೆ ಹುಳ ಅಲ್ಲ, ಅದು ಎಂತ ಅಂತ ಗೊತ್ತಿಲ್ಲ, ಹುಳದಾಗೆ ಉಂಟು, ಅದು ಮಾತ್ರ ಒಳ್ಳೆದಿಲ್ಲ ಎಲೆ. ಅದರ ಮಿಡ್ಲಲ್ಲಿ ಇವರು ದಾಳಿಂಬೆ ಹಾಕಿ ಜ್ಯೂಸ್ ಮಾಡಿ ತಂದು ಕೊಡ್ತಾರೆ. ಎಲ್ಲ ಕೆಲಸ ಮಾಡ್ತಿದ್ದಾರಲ್ಲ ಬಿಸಿಲಿಗೆ, ಅದಕ್ಕೆ ಜ್ಯೂಸ್ ಮಾಡಿ ತಂದು ಕೊಡ್ತಾರೆ. ಖಾಲಿ ದಾಳಿಂಬೆ ಮಾತ್ರ ತೆಗೆದು ಅದು ಮಿಕ್ಸಿ ಹಾಕಿ ಗ್ರೈಂಡ್ ಮಾಡಿ ಸೋಸಿ ತಂದಿದ್ದಾರೆ. ಹೀಗೆ ಇವತ್ತಿನ ವೀಡಿಯೋ. ಮಧ್ಯಾಹ್ನದ ಊಟ ಎಲ್ಲ ರೆಡಿ ಆಗಿದೆ, ಇನ್ನೆಲ್ಲ ಊಟ ಮಾಡೋದು. ಇವತ್ತಿನ ವೀಡಿಯೋ ಇಷ್ಟ ಆಗಿದರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವೀಡಿಯೋಗೆ ಒಂದು ಲೈಕ್ ಕೊಡೋದಂತ ಮರಿಬೇಡಿ. ಎಷ್ಟಾಗ್ತದೆ ಅಷ್ಟು ವೀಡಿಯೋ ಮಾಡಿದ್ದೀನಿ, ಹಾಕಲಿಲ್ಲ ಅಂತ ಕಮೆಂಟ್ ಮಾಡ್ತಾರೆ. ಅದಕ್ಕೆ ಒಂದು ನೋಡಿ, ಇದು ಮೆಂತ್ಯ ಮುದ್ದೆ ಅಂತ, ಸೊಂಟಕ್ಕೆ ಬಲ ಅಂತ, ಇದು ಸಾರು ಪದಾರ್ಥ. ಇದೆಲ್ಲ ಊಟಕ್ಕೆ ಇಷ್ಟು ರೆಡಿ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.